ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಮಸ್ತೆ ಗೆಳೆಯರೇ, Savayava Raitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಅಕ್ಷಯಕಲ್ಪದವರು ಶುದ್ಧವಾಗಿ ಹಾಲನ್ನು ಹೇಗೆ ಕರಿಬೇಕು, ಹೇಗೆ ಉತ್ಪಾದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ನಾನು ಇವತ್ತು ನಿಮ್ಗೆ ತಿಳಿಸ್ತೀನಿ. ಮೊದಲನೇದಾಗಿ ಅದು ಶಾರ್ಟ್ಕಟ್ ಫಾರ್ಮುಲಾ ಇದೆ. ಮೊದಲನೇದಾಗಿ ಜಿ ಜಿ ಅನ್ನೋದು ಗ್ರೂಪಿಂಗ್, ಹಸುವನ್ನು ಗುಂಪು ಮಾಡುವುದು. ಇದರಲ್ಲಿ ಯಾವುದು ಎಚ್ ಎಫ್ ಜರ್ಸಿ ಹಾಲು ಕೊಡುವುದು, ಇವಾಗ ರೀಸೆಂಟಾಗಿ ಕರು ಹಾಕಿರೋದು ಅಥವಾ ಡ್ರೈ ಇರೋದು, ಆ ಥರ ಗ್ರೂಪಿಂಗ್ನ ಮಾಡ್ಕೋಬೇಕು. ನಂತರ ಎರಡನೇ ಸ್ಟೆಪ್ ಬಂದು you, udder wash. Udder wash ಅಂದರೆ ತೊಟ್ಟು ತೊಳೆಯುವುದು, ತೊಟ್ಟನ್ನು ನೀಟಾಗಿ ತೊಳೆಯುವುದು. ಅದಾ ಅದಾದ ನಂತರ ಎಸ್, ಮೂರನೇ step S, strip yield. Strip yield ಅಂದರೆ ತೊಟ್ಟು ಹೊಡೆಯೋದು. ತೊಟ್ಟು ಹೊಡೆಯೋದು ಅಂದರೆ ಹಾಲು ಕರೆಯೋಕ್ಕೂ ಮುಂಚೆಯೇ ಆ ಮಿಷಿನ್ನ, ಮಿಲ್ಕಿಂಗ್ ಮಿಷಿನ್ನ ಜೋಡಣೆ ಮಾಡುವ ಮುಂಚೆಯೇ ಅದಕ್ಕೆ ಅದರೊಳಗಡೆ ಇರುವಂತಹ ಹಾಲನ್ನ, ಮೊದಲನೇ ಹಾಲನ್ನು ಕರೆದು ನೆಲಕ್ಕೆ ಬಿಡೋದು. ಅದರಿಂದ ಇರೋ ಅಲ್ಲಿರುವಂತಹ ಎಲ್ಲ ಬ್ಯಾಕ್ಟೀರಿಯಾಗಳು ಅಲ್ಲಿಂದ ಆ ಹಾಲಿನ ಮೂಲಕ ನೆಲದಲ್ಲಿ ಹೋಗುತ್ತೆ. ಆಗ ನಮಗೆ ಶುದ್ಧವಾದ ಹಾಲು ಸಿಗುತ್ತೆ. ನಾಲ್ಕನೇದು ನಾಲ್ಕನೇದು ಪ್ರೀ ಡಿಪ್. ಪ್ರೀ ಡಿಪ್ ಅಂದರೆ ಪೂರ್ವ ಅದ್ದುವಿಕೆ. ಈ ಪೂರ್ವ ಅದ್ದುವಿಕೆ ಅಂದರೆ ಅದರಲ್ಲಿ ಒಂದು ಲಿಕ್ವಿಡ್ ಬರುತ್ತೆ, ಗ್ಲಿಸರಿನ್ ಮತ್ತು ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಲಿಕ್ವಿಡ್ನ ತಗೊಂಡು ಆ ನಾಲ್ಕು ಭಾಗದ ತೊಟ್ಟುಗಳಿಗೆ ಫಸ್ಟು ಅದ್ದಬೇಕು. ಅದ್ದಿದ ನಂತರ ಐದು ನಂತರ ಐದನೇ step udder whipping. Udder whip ಅಂದರೆ ತೊಟ್ಟನ್ನು ಕ್ಲೀನಾಗಿ ಒಂದು ಕರ್ಚೀಫನ್ನು ತಗೊಂಡು, ಶುದ್ಧವಾದ ಕರ್ಚೀಫನ್ನು ತಗೊಂಡು ನಾಲ್ಕು ಮೂಲೆಯಲ್ಲಿ ನಾಲ್ಕು ತಟ್ಟನ್ನು ಕ್ಲೀನಾಗಿ ಒರೆಸ್ಬೇಕು. ಆ ತೊಟ್ಟನ್ನು ಕ್ಲೀನಾಗಿ ಒರೆಸಿದ ನಂತರ ಆರನೇ step M, machine attached. Machine attachment ಮಾಡೋದು ಅಂದರೆ ಯಂತ್ರವನ್ನು, ಮಿಲ್ಕಿಂಗ್ ಮಷಿನನ್ನು ಜೋಡಣೆ, ನಾಲ್ಕು ತೊಟ್ಟಿಗೆ ಸರಿಯಾಗಿ ಜೋಡಣೆ ಮಾಡಬೇಕು. ಅದಾದ ನಂತರ ಏಳನೇ step strip yield. Strip yield ಅಂದರೆ ಪೂರ್ವ ಪ್ರಮಾಣದ ಹಾಲನ್ನು ಹಿಂಡುವುದು. ಅಂದರೆ ತೊಟ್ಟನ್ನು ಒಡೆದು ಮಿಕ್ಕಿರುವಂತಹ ಮಿಷಿನ್ ಕರೆದ ನಂತರ, ಮಿಲ್ಕಿಂಗ್ ಮಿಷಿನಲ್ಲಿ ಕರೆದ ನಂತರ ಹಾಲನ್ನು ಅದರಲ್ಲಿ ಏನಾದರೂ ಹಾಲು ಮಿಕ್ಕಿದರೆ ಸ್ವಲ್ಪನಾದರೂ ಎಲ್ಲನೂ ಕೈಯಿಂದ ಕರೆದು ಆ ಥರ ಗ್ಲೌಸ್ ಹಾಕ್ಕೊಂಡು ಕ್ಲೀನಾಗಿ ಕರೆದು ಅಲ್ಲಿರುವಂಥ ಹಾಲನ್ನು ಪೂರ್ಣ ಪ್ರಮಾಣವಾಗಿ ಖಾಲಿ ಮಾಡಬೇಕು. ಒಂದು ಚೂರು ಉಳಿಸ್ದೇವರೆಗೆ ಖಾಲಿ ಮಾಡಬೇಕು. ಅದಾದ ನಂತರ ಕಡೆಯದಾಗಿ ಪೋಸ್ಟ್ ಡಿಪ್. ಪೋಸ್ಟ್ ಡಿಪ್ ಅಂದರೆ ನಾಲ್ಕು ಭಾಗಗಳಲ್ಲಿ ಮತ್ತೆ ಆ ಲಿಕ್ವಿಡ್ನ ಹಾಕೋದು, ಆ ನಾಲ್ಕು ತೊಟ್ಟುಗಳಿಗೂ ಹಾಕಿ ಆ ಪ್ರೊಸೆಸ್ನ ಕಂಪ್ಲೀಟ್ ಮಾಡೋದು.
ಮೂರು ಥರ ಯೂಸ್ ಮಾಡ್ತೀವಿ ಅಂದರೆ ಗಲ್ಪರಿಸೋದು ನಾವು ಪಾತ್ರೆ ಗಲ್ಪರಿಸುವಾಗ ಸೊ ಮೂರು ಥರ.
ಅನಂತರ ಈಗ ಮಾಡ್ತಾಯಿದ್ದಾರೆ ಮಿಷಿನ್, ಮಿಲ್ಕಿಂಗ್ ಮಿಷಿನ್ನ ಯಾವ ಥರ ಕ್ಲೀನ್ ಮಾಡಬೇಕು ಅಂತ ಆ ಪ್ರೊಸೆಸ್ನ ನಿಮಗೆ ತಿಳಿಸ್ಕೊಂಡು ಕೊಡ್ತಾರೆ ನೋಡಿ.
ಒಂದು ಮೊದಲನೇದಾಗಿ ನಾವೇನು ಮಾಡ್ತೀವಿ, ನಾರ್ಮಲ್ ವಾಟರ್, ಬರೀ ನೀರಿನಲ್ಲಿ ನಾವು ಗಲ್ಪರಿಸ್ತೀವಿ. ಆ ಕ್ಲಸ್ಟರ್ನ ಬಕೆಟ್ ಒಳಗಡೆ ಇಟ್ಬಿಟ್ಟು ಆನ್ ಮಾಡಿದ್ರೆ ಆ ಪೈಪಲ್ಲಿ ಇರ್ತಕ್ಕಂಥ ಮಿಲ್ಕ್ ಕಂಟೆಂಟ್ಸ್ ಏನಿರುತ್ತೆ ಒಳಗಡೆ ಎಲ್ಲ ತಗೊಂಡು ಕ್ಯಾನ್ ಒಳಗಡೆ ಬರುತ್ತೆ.
ಈ ಪ್ರೋಸೆಸ್ ಯಾವ ಥರ ಅಂದರೆ, ಆ ಹಾಲನ್ನೆಲ್ಲ ಕರೆದಾದ್ಮೇಲೆ ಆ ಕರೆದ ನಂತರ ಆ ಹಾಲಿನ್ಗೆ ಆ ಕ್ಯಾನ್ಗಳಿಗೆ ಫಸ್ಟು ಮೂರು ಬಾರಿ ತೊಳಿಬೇಕು. ಮೂರು ಬಾರಿ ಏನಾಗಿ ನೀರು ಹಾಕಿ ಶುದ್ಧವಾದ ನೀರನ್ನು, ಸಾಮಾನ್ಯವಾದ ನೀರನ್ನು ಹಾಕಿ ಅದನ್ನು ಕ್ಲೀನಾಗಿ ವಾಶ್ ಮಾಡಬೇಕು, ಅದನ್ನು ತೆಗೆದು ಹಾಕಬೇಕು.
ಪ್ರೆಷರ್ ನೀರು ಆ ಕ್ಲಸ್ಟರ್ ಮುಖಾಂತರ ಬಂದು ಎಲ್ಲ ಖಾರ ಪೈಪ್ ಏನಿರುತ್ತೆ ಒಳಗಡೆ ಬರುತ್ತೆ. ಯಾವ್ದೋ ಒಂದು
ಅದಾದ ನಂತರ ಮೂರು ಸಲ ಹಾಕಿದ ನಂತರ ಸೆಕೆಂಡ್ ಸ್ಟೆಪ್ಪು ಸೆಕೆಂಡ್ ಸ್ಟೆಪ್ಪು ಎಂಬತ್ತರಿಂದ ತೊಂಬತ್ತು ಡಿಗ್ರಿ ಬಿಸಿನೀರಲ್ಲಿ ಅವರು ಒಂದು ಲಿಕ್ವಿಡ್ ಕೊಡ್ತಾರೆ.
ಮಾಡ್ಬೇಕು.
ಆಸಿಡ್ ಮತ್ತು ಆಲ್ಕೈಲಿ ಅನ್ನೋ ಒಂದು ಲಿಕ್ವಿಡ್ ಇರುತ್ತೆ. ಆ ಲಿಕ್ವಿಡ್ನ ಹಾಕ್ಕೊಂಡು, ಅಂದರೆ ಬೆಳಿಗ್ಗೆ ಆಸಿಡ್ ಹಾಕಿದ್ರೆ ಸಂಜೆ ಆಲ್ಕೈಲಿ ಹಾಕಬೇಕು, ಅಥವಾ ಸಂಜೆ ಆಲ್ಕೈಲಿ ಹಾಕಿದ್ರೆ ಬೆಳಿಗ್ಗೆ ಆಸಿಡ್ ಹಾಕಬೇಕು. ಅದು ಯಾವ ಥರ ಅಂದರೆ ಹತ್ತು ಲೀಟ್ರಿಗೆ ಫಿಫ್ಟಿ ಎಮ್ ಎಲ್ನ ಹಾಕ್ಕೊಂಡು ಅದನ್ನು ಸೆಕೆಂಡು ಪ್ರೋಸೆಸ್ಸಲ್ಲಿ ಮೂರು ಸಲ ತೆಗೆದು ಹಾಕಬೇಕು.
ಅದೇ ನೀರೇ ಉಪಯೋಗಿಸ್ಬೋದು, ಇಲ್ಲ ಒಂದೊಂದ್ಸತಿ ಸೇರಿಸ್ಬಿಟ್ಟು ಬೇರೆ ನೀರು
ಅಂದರೆ ನೀರಿಗೆ ಆ ಮಿಷಿನ್ ಒಳಗಡೆ ತೆಗೆದು ತಿರ್ಗಿ ವಾಪಸ್ಸು ಹಾಕಬೇಕು, ಚೆಲ್ಲಬೇಕು.
ನಿಮ್ಮಲ್ಲಿ ಡಬಲ್ ಬಕೆಟ್ ಇದ್ರೆ ಇದು ಖಾಲಿ ಆಗೋ ಅದನ್ನ ರೆಡಿ ಮಾಡ್ಕೊಳ್ಳಿ, ಅದು ಖಾಲಿ ಆಗುತ್ತೆ
ನಂತರ ತರ್ಡ್ ಪ್ರೊಸೆಸ್ಸು ಮತ್ತೆ ಸೇಮು ಆ ನೀರನ್ನು ತಗೊಂಡು, ಸಾಮಾನ್ಯ ನೀರನ್ನು ಅಂದರೆ ತಣ್ಣೀರನ್ನು ತಗೊಂಡು ಮತ್ತೆ ಮೂರು ಸಲ ತಗೊಂಡು ಒಳಗಡೆ ಹಾಕ್ಕೊಂಡು ಚೆಲ್ಲಬೇಕು.
ಬೇಗ ಆಗುತ್ತೆ. ಒಳಗಡೆ ಹಾಕ್ಬೋದು.
ಈ ಥರ ಒಂದು ಅದ್ಭುತವಾದ ಒಂದು ಕ್ಲೀನ್ ಹೈಜೀನಿಕ್ ಅಂತಾರಲ್ಲ, ಹೈಜೀನಿಕ್ ಮೆಥಡಲ್ಲಿ ಹಾಲನ್ನ ಯಾವ ಥರ ಕರಿಬೇಕು ಅನ್ನೋದು ಈ ಅಕ್ಷಯಕಲ್ಪದವರ ಒಂದು ಅದ್ಭುತವಾದ ಕಾನ್ಸೆಪ್ಟ್. ಇಲ್ಲಿ ನೋಡಿ, ಅದನ್ನು ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಒಂದು ವಿಡಿಯೋದಲ್ಲೇ ತೋರಿಸ್ತಾ ಇದ್ದಾರೆ. ಅವ್ರು ಯಾವ ಥರ ನೀರನ್ನು ಖಾಲಿ ಮಾಡಿ ಯಾವ ಥರ ಹಾಕ್ತಾ ಇದ್ದಾರೆ ಅಂತ ಸ್ವಲ್ಪ ನೋಡಿ. ಈ ಮೆಥಡನ್ನು ಅವರು ಸಿ ಐ ಪಿ ಅಂತ ಕರೀತಾರೆ, clean in place C I P ಅಂತ ಕರೀತಾರೆ.
ಅಕ್ಷಯಕಲ್ಪದಲ್ಲಿ ಯೂಸ್ ಮಾಡ್ತಾ ಇರೋದು ಮುಂಚೆ
ಇದಕ್ಕೂ ಮುಂಚೆ ಮಾಡಿದಂಥ ಹಾಲು ಕರೆಯುವ ಶುದ್ಧ ಆದ ಹಾಲನ್ನು ಕರೆಯುವುದಕ್ಕೆ ಆ shortcut formula G U S P U M P ಅಂತ ಬರುತ್ತೆ.
ತುಂಬಾ ಚೆನ್ನಾಗಿದೆ.
ಗಸ್ ಪಂಪ್, ಗಸ್ ಪಂಪ್ ಅಂತ ಒಂದು short come shortcut. GUS G ಅಂದರೆ grouping, G U S GUS grouping, udder washing, step yield.
ಅರವತ್ತೈದು ಸಾವಿರ ರೂಪಾಯಿಗೆ ಕಮ್ಮಿನೂ ಸಿಗುತ್ತೆ.
P U M P P U M P ಅಂದರೆ GUS pump, P U M P ಅಂದರೆ pre dip, udder wiping, machine attachment, post dip.
second hand ಅವೆಲ್ಲ ಮೂವತ್ತು ಸಾವಿರ ರೂಪಾಯಿಗೂ ಸಿಗುತ್ತೆ, ಇಲ್ಲ ಅಂತಲ್ಲ. ಅದನ್ನ ನೋಡ್ಕೊಂಡು ಪಲ್ಸೇಟರ್ ಅಂತೀವಿ. ಕೆಲವರಲ್ಲಿ ಪಲ್ಸೇಟರ್ ಇರೋದಿಲ್ಲ, ಗಟರ್ ಪಂಪ್ ಇರುತ್ತಲ್ಲ, ಆ ಟೆಕ್ನಾಲಜಿ ಯೂಸ್ ಮಾಡ್ಬಿಟ್ಟಿರ್ತಾರೆ. ಹಿಂದ್ಗಡೆ ಹಿಂಗೆ ಎಳೆದ್ರೆ ಇದು ಮಾಡೋದು, ಆ ಥರ ಯೂಸ್ ಮಾಡಿ ಮಾಡ್ಕೊಂಡ್ರೆ ನಮಗೆ ಅದಕ್ಕೆ ಕೆಚ್ಚಲಿಗೆ ತುಂಬ ಸ್ಟ್ರೈನ್ ಆಗುತ್ತೆ.
GUS pump, GUS pump ಅನ್ನೋದು ಫಾರ್ಮುಲಾ.
ಸೊ ಈ ಪಲ್ಸೇಟರ್ ಇರೋಂಥದ್ದನ್ನ ನೀವು ಯಾವುದೇ ಮಿಷಿನ್ ತಗೊಳ್ಳಿ ಪರವಾಗಿಲ್ಲ, ಇದೇ ತಗೋಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವ್ದಾರ ಸೆಕೆಂಡ್ ಹ್ಯಾಂಡ್ ಸಿಗ್ಬೋದು ಅಥವಾ ಇದಕ್ಕಿಂತ ಕಮ್ಮಿ ಒಳ್ಳೇದು ಕಂಪ್ಲೀಟ್ ಸಿಗ್ಬೋದು. ಪಲ್ಸೇಟರ್ ಇರಬೇಕು. ಪಲ್ಸೇಟರ್ ಅಂತದ್ದು ಯಾವ್ದು ಬೇಕಾದ್ರು
ಇದನ್ನ ಹಾಕ್ಬೋದು ಸರ್ ನಮ್ಮ ಮಿಷಿನ್ಗೆ ಈ ಪಲ್ಸ್ ಈ ಪಲ್ ಈ ಪಲ್ಸೇಟರ್ನ ಈ ಇದೆಯಲ್ಲ, ಈ ಪಲ್ಸೇಟರ್ನ ಹಾಕ್ಬೋದಾ?
ಧಾರಾಳವಾಗಿ ಹಾಕ್ಬೋದು. ಯಾವುದನ್ನ ಹಾಂ ಹಾಕ್ಬೋದು ಹಾಕ್ಬೋದು ಹಾಕ್ಬೋದು.
ಈ ಪಲ್ಸೇಟರ್ನೇ ಹಾಕ್ಬೋದಾ? ನಮ್ಮದು ಸ್ವಲ್ಪ ಸ್ಲೋ ಕರೆಯುತ್ತೆ.
ಹಾಂ ಹಾಂ ಅದನ್ನು ಚೆಕ್ ಮಾಡಿ, ಯಾಕೆಂದ್ರೆ.
ಕೆಲವುದಕ್ಕೆ ಕಾಂಪಿಟಬಿಲಿಟಿ ಇರೋದಿಲ್ಲ.
ಈ ರೀತಿ ಇವರು ಯಾವ ಥರ ಪ್ರೊಸೆಸ್ನ ಮಾಡ್ತಾಯಿದ್ದಾರೆ ನೋಡಿ.
ಕೆಲವೊಂದು ಕಂಪನಿದು ಕೆಲವೊಂದು ಪಲ್ಸೇಟರ್ ಅಡ್ಜಸ್ಟ್ ಆಗದಲೇ ಇರ್ತದೆ. ಮೋಸ್ಟ್ ಆಫ್ the pulsator ಎಲ್ಲದಕ್ಕೂ ಆಗುತ್ತೆ.
ತಣ್ಣೀರನ್ನ ಹಾಕಿ, ಬಿಸಿನೀರನ್ನ ಹಾಕಿ, ಅದಕ್ಕೊಂದು ಲಿಕ್ವಿಡ್ ಬರುತ್ತೆ, ಆ ಲಿಕ್ವಿಡ್ನೂ ಹಾಕಿ ಹೇಳ್ದಂತೆ ಈ ಥರ ಪ್ರೊಸೆಸಲ್ಲಿ ಮಾಡ್ತಾಯಿದ್ದಾರೆ.
ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ ಯಾವುದೇ. ಯಾಕೆಂದ್ರೆ ಯಾವುದನ್ನು ಎಲ್ಲಾನು ಕೂಡ ಇಟಲಿಯಿಂದ ಇಂಪೋರ್ಟ್ ಮಾಡ್ಕೊಂಡು ಅಸೆಂಬಲ್ ಮಾಡೋದೇ ಎಲ್ಲದನ್ನು.
ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದ್ರೂ ತುಂಬ ಹಸು ಕಟ್ಟಿರುವಂಥವ್ರು ದಿನಕ್ಕೆ ಒಂದು ಐವತ್ತು ಲೀಟ್ರು, ಅರವತ್ತು ಲೀಟ್ರು, ನೂರು ಲೀಟ್ರು ಹತ್ತತ್ರ ಹಾಕುವಂಥವ್ರು ಕೈಯಲ್ಲಿ ಕರೆಯೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಯಾರು ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇಲ್ಲ. ಎಲ್ಲ ಸಪ್ರೇಟ್ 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 ಬರುತ್ತೆ.
ಹಾಗಾಗಿ ಈ ಮಿಲ್ಕಿಂಗ್ ಮಿಷಿನನ್ನು ಯೂಸ್ ಮಾಡಿಕೊಂಡು ಹೈಜೀನಿಕ್ಕಾಗಿ ಶುದ್ಧವಾದ ಹಾಲನ್ನು ಕರೆಯೋದಕ್ಕೆ ಈ ಯಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ.
ನೀರ್ ಬಿದ್ರೇನು ಹಾಳಾಗಲ್ಲ ಸರ್? ಏನು ಆಗಲ್ಲ. ಇಲ್ಲ, ಅದಕ್ಕೆ ನೀರು ಬೀಳ್ತು ಅಂದ್ರೆ ಪಲ್ಸೇಟರ್.
ಸೊ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ.
ನೀವು ಹಾಲು ಕರೆದ್ಮೇಲೆ ಅದನ್ನು ಬಿಸಿಲಲ್ಲಿ ಇಡೋದು ಭಾರಿ ಇಂಪಾರ್ಟೆಂಟ್.
ಸೊ ನಮಗೆ ಪರಿಶುದ್ಧವಾದ ಹಾಲು ಈ ಮಿಷಿನ್ ಮುಖಾಂತರ ಕರೆಯೋದ್ರಿಂದ ಸಿಗುತ್ತೆ.
ಯಾವುದೇ ಕಾರಣಕ್ಕೂ
ಈ ಅಕ್ಷಯಕಲ್ಪದವರು ಇದೊಂದು ತುಂಬ ದೊಡ್ಡ ಇನಿಷಿಯೇಟ್ ತಗೊಂಡು ಎಲ್ಲ ರೈತರಿಗೆ ಉಚಿತವಾಗಿ ಎರಡು ದಿನಗಳ ಕಾಲ ತರಬೇತಿಯನ್ನು ಕೊಡ್ತಾರೆ.
ಸಾಕು ಬಿಡೋದು.
ಹಾಟ್ ವಾಟರ್
ಯಾರಾದರೂ ತರಬೇತಿ ಬೇಕು ಅಂತ ಇರೋರು
ಹ್ಞೂ, ಇದು ಕೋಲ್ಡ್ ವಾಟರ್ ನೆಕ್ಸ್ಟ್ ವಾಟರ್ ಹೋಗ್ತವೆ. ಅಲ್ಲೈತೆ, ಆ ಬಕೆಟ್ ಐತೆ ನೋಡಿ.
ಅದು ನಾರ್ಮಲ್ ವಾಟರ್, ನಾರ್ಮಲ್ ವಾಟರ್ಲಿ ಫಸ್ಟ್ ರಿನ್ಸಿಂಗ್ ಆಯಿತು.
ಅಕ್ಷಯಕಲ್ಪದಲ್ಲಿ ವೆಬ್ಸೈಟ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಅಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಯಾರಾದರೂ ನಿಮಗೆ ಪರಿಚಯ ಇದ್ದರೆ, ವಿಸ್ತರಣೆ ವಿಸ್ತರಣಾ ಅಧಿಕಾರಿಗಳು ಯಾರಾದರೂ ಪರಿಚಯ ಇದ್ದರೆ
ಇವಾಗ ಸೆಕೆಂಡ್ ರಿನ್ಸಿಂಗು ಹಾಟ್ ವಾಟರ್ ಬರುತ್ತೆ. ಅಲ್ಲಿ ಅಲ್ಲಿ ಕೆಳಗಡೆ ಹೋಗ್ತಾ ಇರುತ್ತೆ ಪ್ಲಗ್.
ಅವ್ರನ್ನ ಕಾಂಟ್ಯಾಕ್ಟ್ ಮುಖ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರ ಮುಖಾಂತರ ನೀವು ಈ ಒಂದು ಉಚಿತವಾದ ಎರಡು ದಿನಗಳ ತರಬೇತಿ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬಹುದು. ಇದೊಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮವಾಗಿದ್ದು ರೈತರಿಗೆ ಎಲ್ಲ ತರಹದ ಸಾವಯವ ಕೃಷಿ, ತರಕಾರಿ ಬೆಳೆಯುವುದು,
ಬರುತ್ತೆ
ಹೈನೋದ್ಯಮ, ಕೋಳಿ ಸಾಗಾಣಿಕೆ, ಜೇನು ಕೃಷಿ, ಗೊಬ್ಬರ ನಿರ್ವಹಣೆ, ಗೋಬರ್ ಗ್ಯಾಸ್ನ ಬಳಕೆ ಮತ್ತು ತಯಾರಿಕೆ ಹಾಗೂ ಕೊಟ್ಟಿಗೆಯಲ್ಲಿ ಬರುವಂತಹ ತ್ಯಾಜ್ಯದ
ಏ ಹಾಕಿಲ್ಲ. ಸೊ ಇದು ಹತ್ತು ಲೀಟ್ರಿಗೆ ನಿಮಗೆ ಐವತ್ತು ಎಮ್ ಎಲ್ ಹಾಕಬೇಕು.
ಒಂದು ತ್ಯಾಜ್ಯವನ್ನು ಬರುತ್ತಲ್ಲ ನೀರು ವಿತ್ ಸಗಣಿ ತೊಳೆಯುವಂತಹ ನೀರು ಬರುವನ್ನ ಅದನ್ನು ಯಾವ ಥರ ನಾವು ಯುಟಿಲೈಸ್ ಮಾಡ್ಕೋಬೋದು, ತೋಟಗಳಿಗೆ ಯಾವ ಥರ ಹಾಯಿಸ್ಬೋದು ಅನ್ನೋದ್ರ ಬಗ್ಗೆ ಸುಮಾರು ಕೃಷಿ ಚಟುವಟಿಕೆಗಳು ಮತ್ತು ಆಹಾರವನ್ನು ಯಾವ ಥರ ಸ್ಟಾ ಸ್ಟೋರೇಜ್ ಮಾಡಬೇಕು, ಯಾವ ಥರ ತಯಾರಿಸಬೇಕು ಮತ್ತು ಹಸು ಹಸುಗಳಿಗೆ ಯಾವ ರೀತಿ ಒಂದು ಉತ್ತಮವಾದ ಆಹಾರವನ್ನು ಎಷ್ಟು ಪ್ರಮಾಣದಲ್ಲಿ ಯಾವ ಟೈಮಲ್ಲಿ ಕಡಿಮೆ ಸಮಯದಲ್ಲಿ ಯಾವ ಥರ ಹೈನೋದ್ಯಮ ಮಾಡಬೇಕು ಅನ್ನೋದು ಈ ಒಂದು ಸಂಸ್ಥೆಯ ಉದ್ದೇಶವಾಗಿದೆ.
ಏನು ಅದರಲ್ಲಿ ಆಸಿಡ್ ಮತ್ತು ಆಲ್ಕಲಿ ಎರಡು ಬರುತ್ತೆ. ಆಸಿಡ್ ಒಂದು ಬೆಳಗ್ಗೆ ಹಾಕಿದ್ರೆ ನೀವು ಸಾಯಂಕಾಲ ಆಲ್ಕಲಿ ಹಾಕ್ಬೋದು. ಅದನ್ನು ಹಾಕ್ಬಾರ್ದು. ಆಸಿಡ್ ಜಾಸ್ತಿ ಏನಾಗುತ್ತೆ, ಬೇಸ್ ಆಗ್ಬಿಡುತ್ತೆ. ಪಿ ಎಚ್ ಕಮ್ಮಿ ಇರುತ್ತೆ, ಆಲ್ಕಲಿಗೆ ಪಿ ಎಚ್ ಜಾಸ್ತಿ ಇರುತ್ತೆ. ನೀವು ಕೈಯಲ್ಲಿ ಯೂಸ್ ಮಾಡಿದ್ರೆ ಬೇಸ್ ಅದು ನ್ಯೂಟ್ರಲ್ ಆಗ್ಬಿಡುತ್ತೆ. ಅದು ಏನಕ್ಕೆ ಆಸಿಡ್ ಆಲ್ಕಲಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲ ಇಲ್ಲ ಹತ್ತು ಲೀಟರ್ ಬಿಸಿನೀರಿಗೆ, ಹತ್ತು ಲೀಟರ್ ಬಿಸಿನೀರಿಗೆ ಐವತ್ತು ಎಮ್ ಎಲ್ ಆಸಿಡ್ ಹಾಕಬೇಕು ಅಥವಾ ಐವತ್ತು ಎಮ್ ಎಲ್ ಆಲ್ಕಲಿ ಹಾಕಬೇಕು.
ಈಗ ನೋಡಿ ಬಿಸಿನೀರು ಹಾಕ್ತಾಯಿದ್ದಾರೆ.
ಬೆಳಗ್ಗೆ ಆಸಿಡ್ ಹಾಕಿದ್ರೆ ಸಾಯಂಕಾಲ ಆಲ್ ಆಲ್ಕಲಿ ಹಾಕಬೇಕು.
ತಣ್ಣೀರಲ್ಲಿ ಹಾಕಿ ಮಾಡಿದ್ರು, ಇವಾಗ ಮತ್ತೆ ಬಿಸಿನೀರು ಹಾಕಿ ಇವಾಗ ಅದನ್ನು ವಾಶ್ ಮಾಡ್ತಾಯಿದ್ದಾರೆ.
ನಿನ್ನೆ ಕಾಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಇದೆಲ್ಲ ಆ್ಯಡ್ ಮಾಡ್ಕೊಂಡಿಲ್ಲ.
ಹೌದು ಹೌದು, ಇದೆಲ್ಲ ಬರುತ್ತೆ. ಅದೇನಂತ ನಿಮ್ಗೆ ಎಕ್ಸ್ಪೆನ್ಸಿವ್ ಅಲ್ಲ ಅದೆಲ್ಲ.
ಅದು ಮಿಸಿಲೇನಿಯಸ್ಸಲ್ಲಿ ಏನು ಫೈವ್ ತೌಸಂಡ್ ಹಾಕಿದ್ರೆ ಅದು.
ಅಲ್ಲೇ ಬರುತ್ತೆ, ಅದ್ರ ಜೊತೆ ಅದ್ರ ಜೊತೆನೇ ಕೊಡ್ತಾರೆ ಅಂತ ಎಕ್ಸ್ಪೆನ್ಸಿವ್ ಏನಲ್ಲ ಅದು.
ಈ ಪ್ರೋಸೆಸ್ ಸ್ವಲ್ಪ ಡಿಲೇ ಆದ್ರೂ ಈ ಪ್ರೋಸೆಸ್ ಡೈಲಿ ಮಾಡಬೇಕು. ನೋಡಿ ಆ್ಯಸಿಡ್ ಹಾಕ್ತಾಯಿದ್ದಾರೆ, ಅದು ಆ ಲಿಕ್ವಿಡ್ ಹೇಳಿದ್ನಲ್ಲ ನಿಮಗೆ, ಆ ಲಿಕ್ವಿಡ್ನ ಹಾಕಿ ಇವಾಗ ಅದನ್ನು ಪ್ರೋಸೆಸ್ ಮಾಡ್ತಾಯಿದ್ದಾರೆ, ವಾಶ್ ಮಾಡಿ.
ನಾನು ಎಕ್ಸ್ಟ್ರಾ ಮಿಸಲೇನಿಯಸ್ ಅಂತ ಹೇಳಿ ಎಂಟು ಸಾವಿರ ಕೊಟ್ಟಿದ್ನಲ್ಲ, ಅದ್ರಲ್ಲೂ ಆಗೋಗುತ್ತೆ ನಿಮ್ಗೆ.
ಈ ಥರ ಬಿಸಿನೀರಲ್ಲಿ ಮತ್ತೆ ಅದನ್ನು ಆ ಪೈಪ್ ಮುಖಾಂತರ ಅಲ್ಲಿರುವಂತಹ ಯಾವುದೇ ತರಹದ ಜಿಡ್ಡು ಅಂಶಗಳು, ಹಾಲಿನ ಅಂಶಗಳು ಯಾವುದೇ ಇದ್ರೂ ಸಹ ಆ ಬಿಸಿನೀರಿನ ಮುಖಾಂತರ ಫಸ್ಟು ಮೂರು ಮೂರು ಸಲ ತಣ್ಣೀರಲ್ಲಿ ವಾಶ್ ಮಾಡಿ ಅನಂತರ
ನಮಗೇನು ಬರೀ three hours three to four hours ಅಂತ ಹೇಳ್ತೀರಾ, ಮಿಷನ್ ತೊಳೆಯೋಕ್ಕೆ ಒಂದು ಗಂಟೆ ಬೇಕು ಅಂತ ನಮ್ಮ ಭಾವನೆ ಅಲ್ವಾ? ಆದ್ರೆ ಪ್ರತಿ ದಿವಸ ನೀವು ಎಲ್ಲಾ ಪ್ರೋಸೆಸ್ ಇಟ್ಕೊಂಡು.
ಫ್ರೆಶ್ ಹಾಕಿ ತೊಳೆಯೋ ಅವಶ್ಯಕತೆ ಇಲ್ಲ.
ಮತ್ತು ಬಿಸಿನೀರಲ್ಲಿ ಏಯ್ಟಿ ಟು ನೈಂಟಿ ಡಿಗ್ರಿ, ಜಾಸ್ತಿ ತುಂಬ ಕುದಿಯೋ ನೀರನ್ನು ಬೇಡ, ninety degree eighty to up to ninety degree ಒಳಗಡೆ ಇರುವಂತಹ ಬಿಸಿ ನೀರನ್ನು ತಗೊಂಡು ಅದಕ್ಕೆ ಆ ಲಿಕ್ವಿಡ್ನ ಮಿಕ್ಸ್ ಮಾಡಿ ಅಲ್ಲಿರುವಂತಹ ಯಾವುದೇ ತರಹದ ಜಿಡ್ಡು ಅಥವಾ ಆ ಹಾಲಿನ ಒಂದು ಪದಾರ್ಥಗಳು ಅಲ್ಲಿಂದ ಹೋಗೋ ಥರ ಮಾಡಬೇಕು.
ಈ ತರ ಮೂರು ಕ್ಲೀನ್ ಸಾಕು. ಐದರಿಂದ ಹತ್ತು ನಿಮಿಷ ಫ್ರೆಶ್ ಆಗುತ್ತೆ ಅಷ್ಟೇ. ಮೂರು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಆಸಿಡ್ ಆಲ್ಕಲಿ ನಾಲ್ಕೈದು ಸತಿ ಆದ್ಮೇಲೆ ನಿಮಗೆ ತಿರ್ಗಾ ಇನ್ನೊಂದ್ಸತಿ ಮಾಮೂಲಿ ತಣ್ಣೀರಿನಲ್ಲಿ ಕಲಕಿಸ್ಬಿಟ್ರೆ ಮುಗೀತಲ್ಲಿ. ವಾರಕ್ಕೊಂದ್ ದಿವಸ ಬೇಕಾದ್ರೆ ನೀವು ಸೈಕಲ್ ಹಾಕಿ ಇಟ್ಬಿಟ್ಟು ನೀವು ನೀಟಾಗಿ ಕ್ಲೀನ್ ಮಾಡ್ಬೋದು.
ಇದ್ರ ಮೇನ್ ಇಂಟೆನ್ಷನು ಆ ಹಾಲು ಕರೆದ ನಂತರ ಆ ಮಿಷಿನ್ನ ಪರಿಶುದ್ಧವಾಗಿ ಸ್ವಚ್ಛಗೊಳಿಸುವುದೇ ಇದರ ಇಂಟೆನ್ಷನು.
ಫುಲ್ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಆಲ್ಕಲಿ, ಅದು ಆಸಿಡ್, ಅದು ಇದು ಆಲ್ಕಲಿ ಇದು, ಸರಿನಾ?
ಅದರಲ್ಲಿ ಯಾವುದೇ ತರಹದ ಬ್ಯಾಕ್ಟೀರಿಯಾಗಳು, ಹಳೆ ಸ್ಟಾಕು, ಹಾಲು ಕರೆದಂತಹ ಹಳೆಯ ಸ್ಟಾಕು ಇರಬಾರ್ದು ಅನ್ನೋದು ಇದರ ಉದ್ದೇಶ.
ಇದು ಪಿ ಎಚ್ ಜಾಸ್ತಿ ಆಲ್ಕಲಿ ಆಲ್ಕೋಹಾಲ್ ಕಂಟೆಂಟ್ ಇದು.
ನೋಡಿ, ಆ ತೋರಿಸ್ತಾ ಇದ್ದಾರಲ್ಲ ಅದೇನೇ ಆ ಲಿಕ್ವಿಡ್ಡು.
ಏನಾದ್ರು ನಮಗೆ ಈ ಸ್ಯಾನಿಟೈಸರ್ ಯೂಸ್ ಮಾಡ್ಬೇಕಾದ್ರೆ ಹೆಂಗೆ ಕ್ಲೀನ್ ಮಾಡ್ಕೊಳ್ತೀವಲ್ಲ ನಾವು, ಅದೇ ಥರದ್ದು ಯೂಸ್ ಮಾಡ್ತೀವಿ.
ಆ ಲಿಕ್ವಿಡ್ ಹಾಕಿ fifty M L per ten litre ವಾಟರ್ಗೆ ಹಾಕಿ ಅದನ್ನು ವಾಶ್ ಮಾಡುವಂತಹ ಪ್ರೊಸೆಸ್ ಇದು.
ಸೊ ಆಸಿಡ್ ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದ್ರೆ, ನಮ್ಮ ನಲ್ಲಿ ಪೈಪ್ ಎಲ್ಲಾರ ಕೊಚ್ಕೊಂಡ್ರೆ ಆಸಿಡ್ ಹಾಕಿ ಡಿಸ್ಇನ್ಫೆಕ್ಟ್ ಮಾಡೋದಕ್ಕೆ ಹೌದಾ? ಆ ಸಾಲ್ಟ್ ಯೂಸ್ ಮಾಡ್ತಾರಲ್ಲ, ಅದು ಕ್ಲಿಯರ್ ಆಗುತ್ತೆ.
ಇದ್ರ ಬಗ್ಗೆ ತುಂಬ ಡಿಟೇಲಾಗಿ ಹೇಳ್ತಾರೆ. ನೀವು ಈ ಒಂದು ಕಾರ್ಯಾಗಾರವನ್ನು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.
ಸೊ ಹಾಲಲ್ಲಿ ನೀರಲ್ಲಿ ಇರ್ತಕ್ಕಂಥ ಲವಣಾಂಶ ಏನಾದರೂ ಡಿಪಾಸಿಟ್ ಆದ್ರೂ ಕೂಡ ಕೆಚ್ಚಲು ಆಗೋ ಸಾಧ್ಯತೆ ಇರುತ್ತೆ. ಆ ಲ- ಆ ಲವಣಾಂಶ ತೆಗೆಯೋದಕ್ಕೆ ಆಸಿಡ್ ಯೂಸ್ ಮಾಡ್ತೀವಿ. ಒಂದ್ಸತಿ ಆಸಿಡ್ ಯೂಸ್ ಮಾಡಿದ್ರೆ ಇನ್ನೊಂದ್ಸತಿ ಆಲ್ಕಲಿ ಯೂಸ್ ಮಾಡ್ತೀವಿ. ಆಲ್ಕಲಿ ಜಿಡ್ಡಂಶ ತೆಗೆಯುತ್ತೆ ನಮ್ಗೆ.
ಈ ಒಂದು
ಹಾಲಲ್ಲಿ ಇರ್ತಕ್ಕಂಥ ಜಿಡ್ಡಂಶ ಏನಾದರೂ ಕಾರ್ನರ್ಗಳಲ್ಲಿ ಪೈಪಲ್ಲಿ ಡಿಪಾಸಿಟ್ ಆಗಿದೆ, ಅದು
ಟ್ರೈನಿಂಗ್ನಲ್ಲಿ ಇನ್ನೂ ಸುಮಾರು ವಿಷಯಗಳನ್ನ ಹೇಳ್ತಾರೆ. ಹಸುಗಳು ಹಸುಗಳನ್ನ ಯಾವ ಥರ ಸಾಕೋದು, ಅದಕ್ಕೆ ರಸಮೇವನ್ನು ಯಾವ ಥರ ಮಾಡ್ಕೊಳ್ಳೋದು, ಹಸುವಿನ ಶೆಡ್ಡನ್ನು ಯಾವ ರೀತಿ ನಿರ್ಮಾಣ ಮಾಡ್ಕೊಳ್ಳೋದು, ಅದಕ್ಕೆ ಯಾವ ತರಹದ ಬೆಳೆಗಳನ್ನು ಬೆಳ್ಕೊಂಡ್ರೆ ಅದು ಕಡಿಮೆ ವೆಚ್ಚದಲ್ಲಿ ಯಾವ ರೀತಿ ಬೆಳೆಗಳನ್ನು ಬೆಳ್ಕೊಂಡು ಅದಕ್ಕೆ ಯಾವ ರೀತಿ ಬೆಳೆದು ಅದನ್ನು ಬಳಸಬೇಕು, ಯಾವ ರೀತಿ ಅದಕ್ಕೆ ಟಿ ಎಮ್ ಆರ್ ಅಂತಾರೆ, total mixed ration ratio ratio ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ಆ ಅಕ್ಷಯಕಲ್ಪದಲ್ಲಿ. ಅವರು ಆಹಾರವನ್ನು ಯಾವ ರೀತಿ ಎಷ್ಟು ಪ್ರಮಾಣದಲ್ಲಿ ಎಷ್ಟೆಷ್ಟು ಮತ್ತು ಅದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ,
ಜಾಸ್ತಿ ಹಾಕೋಬಾರ್ದು, ಡೈಲ್ಯೂಟ್ ಮಾಡಿರ್ಬೇಕು. ಡೈಲ್ಯೂಟ್
ಈ ಹಿಂಡಿ ಎಷ್ಟು ಕೊಡಬೇಕು, ಮೆಕ್ಕೆಜೋಳ ಎಷ್ಟು ಕೊಡಬೇಕು, ಯಾವ್ಯಾವ ಥರದಾದ ಮತ್ತು ಖನಿಜ ಮಿಶ್ರಣ ಯಾವ್ಯಾವ ಹಸುಗಳಿಗೆ ಯಾವ ಥರ ಕೊಡಬೇಕು, ಈ ಥರ ಒಂದು.
ಆಗಿರುತ್ತೆ, ಬಟ್ ಆದ್ರೂ ಕೂಡ ಓವರ್ ಆಗಿ
ಮತ್ತು ಫ್ಯಾಟ್ ಅಂದ್ರೇನು, ಎಸ್ ಎನ್ ಎಫ್ ಅಂದ್ರೇನು, ಇದ್ರ ಬಗ್ಗೆಯೂ ತುಂಬ ಮಾಹಿತಿಯನ್ನು ಕೊಡ್ತಾರೆ. ಹಾಲಿನಲ್ಲಿ ಇರುವಂತಹ ಪದಾರ್ಥಗಳು ಯಾವ್ಯಾವು, ಏನೇನಿದೆ ಅದನ್ನು ಬಗ್ಗೆ ಡೀಟೇಲಾಗಿ ಹೇಳ್ತಾರೆ. ಅದೇ ತರಹ ಹಸುಗಳಿಗೆ ಒಣ ಮೇವು ಎಷ್ಟು ಕೊಡಬೇಕು, ಹಸಿರು ಮೇವು ಎಷ್ಟು ಕೊಡಬೇಕು, ಈ ತರಹ ಸುಮಾರು ಹಸು ರಿಲೇಟೆಡ್ ಆಗಿರುವಂತಹ ಒಂದು ವಿಷಯಗಳನ್ನ ಬಗ್ಗೆ ಚರ್ಚೆ ಮಾಡ್ತಾರೆ.
ಟಾಯ್ಲೆಟ್ ಕ್ಲೀನ್ ಮಾಡಕ್ಕೆ ಯೂಸ್ ಮಾಡ್ತಾರಲ್ಲ, ಸಪ್ರೇಟ್ ಇದೆ.
ಅದರಲ್ಲೂ ಕಡಿಮೆ ಸಮಯದಲ್ಲಿ ಆಲ್ಮೋಸ್ಟು ಈಗಿನ ಕಾಲದಲ್ಲಿ ಹೈನುಗಾರಿಕೆ ಮಾಡೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಕಡಿಮೆ ಸಮಯದಲ್ಲಿ ಒಂದು ಮೂರರಿಂದ ನಾಲ್ಕು ಗಂಟೆ ಕೆಲಸ ಮಾಡಿ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಸಂಪಾದನೆ ಮಾಡೋದು ಯಾವ ಥರ ಅಂತ ಈ ಒಂದು ತರಬೇತಿಯಲ್ಲಿ ಹೇಳ್ಕೊಂಡು ಕೊಡ್ತಾರೆ.
ಹ್ಮ್.
ಮತ್ತು ಕರು ಸಾಕಾಣಿಕೆ, ಕರುಗೆ ಸಾಕಾಣಿಕೆ ಯಾವ ಥರ ಮಾಡಬೇಕು, ಅದಕ್ಕೆ ಯಾವ ಥರ ಆಹಾರವನ್ನು ನೀಡಬೇಕು, ಹುಟ್ಟಿದಾಗಿನಿಂದ ಆಹಾರವನ್ನು ಯಾವ ರೀತಿ ಕೊಡಬೇಕು, ಮತ್ತು ಪಡ್ಡೆ ಹಸುಗಳಿಗೆ ಯಾವ ಥರ ಆಹಾರ ಕ್ರಮಗಳನ್ನ ಕೊಡಬೇಕು, ಮತ್ತು ಅದನ್ನು ಗರ್ಭ ಧಾರಣೆ ಮಾಡೋದಕ್ಕೆ ಯಾವ ಥರ ಕ್ರಮಗಳನ್ನು ತಗೋಬೇಕು.
ಅದು ತೆಗೆದು ಮತ್ತೆ ಹಾಕ್ಬೇಕು.
ಅದಕ್ಕೆ ಮತ್ತು ಈ ಸೆಮೆನ್ ಯಾವ್ದು ಯಾವಾಗ ಹಾಕ್ಸ್ಬೇಕು, ಯಾವ ಟೈಮ್ನಲ್ಲಿ ಯಾವ ರೀತಿ ಹಾಕ್ಸ್ಬೇಕು, ಹಸು ಈಟಿಗೆ ಬಂದಾಗ ಯಾವ ಟೈಮಲ್ಲಿ ಇವಾಗ ಈಟಿಗೆ ಬಂತು ಅಂದರೆ ಎಷ್ಟು ಅವರ್ ಒಳಗಡೆನೇ ಅದನ್ನು ಹಾಕ್ಸಿದ್ರೆ ಎಷ್ಟು ಬೇಗ ನಿಲ್ಲುತ್ತೆ ಅನ್ನೋದು ಅದ್ರ ಬಗ್ಗೆಯೂ ಸಹ ಡೀಟೇಲಾಗಿ ಹೇಳಿದ್ದಾರೆ.
ಆಗುತ್ತೆ, ಕ್ಲೀನ್ ಆಗುತ್ತೆ
ಮತ್ತು ಹಾಲನ್ನ ಯಾವ ರೀತಿ ಕೊಡಬೇಕು, ಈಟಿಗೆ ನಿಂತಾದಮೇಲೆ ಒಂಬತ್ತು ಎಷ್ಟು ತಿಂಗಳಿಗೆ ಹಾಲನ್ನ ನಿಲ್ಲಿಸಬೇಕು, ಯಾವ ಥರ ನಿಲ್ಲಿಸಬೇಕು ಅದ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ದಾರೆ.
ಪಲ್ಸೇಟರ್ ನೀರು ಬೀಳಬಾರ್ದು. ಆಮೇಲೆ ಒಳಗಡೆ ಅಷ್ಟೊಂದು ತುಂಬ ಹೋಗಲ್ಲ,
ಅದ್ರ ಜೊತೆಗೆ ಹಸುಗಳಿಗೆ ಯಾವ್ಯಾವ ಥರದ ರೋಗಗಳು ಬರುತ್ತೆ, ಅದಕ್ಕೆ ಈ ಏನೇನು ನಾವು ಪ್ರಿಕಾಕ್ಷನ್ ತೊಗೋಬೇಕು, ಮತ್ತು ಅದಕ್ಕೆ ಯಾವ್ಯಾವ ಥರ ಔಷಧಿನ ನೋಡಬೇಕು, ಅದು ಬರೆದೋ ಬರದೇ ತರಹ ತಡೆಗಟ್ಟೋದು ಹೇಗೆ, ಬಂದ ಬಂದ ನಂತರ ಅದಕ್ಕೆ ಏನೇನು ಔಷಧಿ ಕೊಡಬೇಕು, ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು, ಅದ್ರ ಬಗ್ಗೆ ಎಲ್ಲ ಎಲ್ಲ ಥರದ ರೋಗದ ಬಗ್ಗೆಯೂ ತುಂಬ ಡೀಟೇಲಾಗಿ ಹೇಳ್ತಾರೆ.
ಹೋಗೋದು. ಸ್ವಲ್ಪ ಗಾಳಿಗೆ
ಕೆಚ್ಚಲು ಬಾವುಗಳು ಆದರೆ ಅದಕ್ಕೆ ಯಾವ್ಯಾವ ಥರ ಮನೆಮದ್ದುಗಳನ್ನ ಸಹ, ಕೆಲವೊಂದು ರೋಗಗಳಿಗೆ ಮನೆಮದ್ದುಗಳನ್ನು ಸಹ ಅವರು ತಿಳಿಸ್ಕೊಡ್ತಾರೆ. ಹಾಗೆ ಹಸುವಿನ ಆಯ್ಕೆಗಳು ಮತ್ತು ಅದರ ವಯಸ್ಸನ್ನು ಯಾವ ಥರ ಚೆಕ್ ಮಾಡಬೇಕು, ಮತ್ತು ಅದರ ದೇಹದ ತೂಕಗಳನ್ನ ಯಾವ ಥರ ಕಂಡುಹಿಡೀಬೇಕು, ಈ ರೀತಿ ಹೇಳ್ಕೊಂಡು ಕೊಡ್ತಾರೆ. ಅದ್ರ ಜೊತೆಗೆ ಈ ಸಾವಯವ ತರಕಾರಿ ಬೆಳೀತಿರಲ್ಲ, ಅದಕ್ಕೆ ಯಾವ ಥರ ಒಂದು ಔಷಧಿಯನ್ನು, ಸಾವಯವ ಔಷಧಿ, ದಶಪರ್ಣಿಕ, ನೀಮಾಸ್ತ್ರ, ಹೀಗೆ ಕೆಲವು ಅಸ್ತ್ರಗಳನ್ನು ಯಾವ ಥರ ತಯಾರು ಮಾಡ್ಕೊ ಪಾಯಿಂಟ್ ಮಾಡ್ತಾಯಿದ್ರಲ್ಲ, ಅಲ್ಲಿ ಏನಾದರೂ ಹಾಲು ಬಾವಾಗಿದ್ದರೆ ಅಲ್ಲಿ ಬಂದು ಆ ಬಾವಿನ ಒಂದು ಅಂಶಗಳು ಅಲ್ಲಿ ಕಾಣಿಸುತ್ತೆ.
ಹಸುಗಳಿಗೆ ಕೆಚ್ಚಲು ಆಗಿದ್ರೆ ನಾವು ಫೀಲ್ ಮಾಡ್ಬೇಕಂದ್ರೆ ಗೊತ್ತಾಗುತ್ತೆ. ಹಾಲು ಕರಿಬೇಕಾದ್ರೆ ಅಕಸ್ಮಾತ್ ಕೆಲವು ಟೈಮ್ ಏನಾಗುತ್ತೆ, ಒಂದೊಂದು ಟೈಮ್ ಏನೋ ಗೊತ್ತಾಗೋದಿಲ್ಲ, ಕರಿತಾ ಕರಿತಾ ಬರುತ್ತೆ. ನೀವು ಹಾಲು ಕರೆದ ಮೇಲೆ ಒಳಗಡೆ ನೋಡ್ರೆ ಕೆನೆಗಳೆಲ್ಲ ಇತ್ತು ಇದು ಕೂಡ ಕೆಚ್ಚಲು ಆಗಿರ್ಬೋದು ಅನ್ನೋದು ಗೊತ್ತಾಗುತ್ತೆ. ಇದನ್ನ ಈ ಮೆಥಡ್ ಮಾತ್ರ ಈ ಕಂಪ್ನಿಯವ್ರು ಮಾತ್ರ ಕೊಡ್ತಾರೆ ಇರ್ತಕ್ಕಂಥ ಫೀಡ್.
ಅದನ್ನ ನೋಡಿಕೊಂಡು ನಾವು ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ.
ಬಟ್ ಅದರಲ್ಲೂ ಕೂಡ ನಮಗೆ ಗೊತ್ತಾಗುತ್ತೆ.
ಹೀಗೆ ಹಲವಾರು ಮಾಹಿತಿಗಳನ್ನು ಈ ಒಂದು ಕಾರ್ಯಾಗಾರದಲ್ಲಿ ಕೊಡ್ತಾರೆ. ಆಸಕ್ತ ರೈತರು ಅಕ್ಷಯಕಲ್ಪವನ್ನು ಭೇಟಿ ಮಾಡಿ ಅಥವಾ ಅಲ್ಲಿನ ಉದ್ಯೋಗಿಗಳು ಯಾರಾದರೂ ಪರಿಚಯ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕುಣಿಗಲ್ ತಾಲೂಕವ್ರು ಯಾರಾದ್ರು ಇದ್ದರೆ ನನ್ನನ್ನು ಪರಿಚಯ ಮಾಡಿ, ನನಗೆ ಒಂದು ಮೆಸೇಜ್ ಕಾಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ ಅವ್ರ ಹತ್ರ ಹೋಗ್ಬೇಕಂತ. ಧನ್ಯವಾದಗಳು.